ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. Friends, ಇವತ್ತು ನಾವು davangere ಗೆ ಹೋಗ್ತಾ ಇದ್ದೀವಿ. ಸೊ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಅಂತಾರಲ್ವ, ಸೊ ಹಾಗೆ ಆ ಟೈಮಲ್ಲಿ ಓಡ್ತಾ ಇದ್ವಿ. ಸೊ ತುಂಬ ಟಯರ್ಡ್ನೆಸ್ ಕಾಣಿಸ್ತಾ ಇತ್ತು ನನಗೆ. ಮತ್ತು ಏನು ಮಾಡೋದಕ್ಕಾಗಲ್ಲ, ಹೊರಟ್ವಿ, ಲೇಟಾಗಿತ್ತು. ಇವಾಗ ನಾವೀಗ ಬೀರೂರಿಗೆ ಹೋಗ್ತಾ ಇದ್ದೀವಿ. ಬೀರೂರಿಂದ ಆ ಕಡೆ ಹೋಗೋಣ ಅಂತ davangereಗೆ.
ಅಲ್ಲಿ ನನ್ನ ಎರಡನೇ ಅಣ್ಣ ಇದ್ದಾರಲ್ವ, ಎರಡನೇ ಅತ್ತಿಗೆ, ಸೊ ಅವರ ತಮ್ಮ ಮನೆಯಲ್ಲಿ ಹಬ್ಬ, ಊರಲ್ಲಿ ಹಬ್ಬ ಇದೆ. ಹಾಗಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ಬೀರೂರು ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಈಗ ಆ ಕಡೆ ಟ್ರ್ಯಾಕ್, ನಾವು ಆ ಕಡೆ ಹೋಗಬೇಕು ಪ್ಲ್ಯಾಟ್ಫಾರ್ಮ್ಗೆ. ಮಕ್ಕಳಿಗೆಲ್ಲ ಫುಲ್ಲು ಖುಷಿ, ಅವರಿಗೆ ಊರಿಗೆ ಸುತ್ತೋದು ತಿರುಗೋದು ಅಂದರೆ ಫುಲ್ಲು ಖುಷಿ. ಅಲ್ಲಿ ಅದನ್ನೇ ಎಲ್ಲ ಕಾಮಿಡಿ ಮಾಡ್ತಾ ಇದ್ದಾರೆ. ಲಿಫ್ಟ್ನಲ್ಲಿ ಇದ್ದೀವಿ.
ಈ ಕಡೆ ಈ ಕಡೆ.
ಫಸ್ಟು ಬಸ್ಸಿಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು ಬೆಳಗ್ಗೆನೆ. ಯಾವುದೋ ಕೆಲಸ ಮೇಲೆ ಹೋಗಿದ್ರು ಅಂತ ಹೇಳಿ ಲೇಟಾಗೋಯ್ತು. ಹಾಗಾಗಿ ಮಧ್ಯಾಹ್ನ ಟ್ರೈನ್ ಇದೆ ಅಂತ ಹೇಳಿಬಿಟ್ಟು ಟ್ರೈನಿಗೆ ಹೋಗೋಣ ಅಂತ ಹೊರಟ್ವಿ. ಸೊ ತುಂಬ ಅಂದರೆ ತುಂಬಾ ರಶ್ ಇತ್ತು. ಸೊ ಅದಾದಮೇಲೆ ನಾನು ಕಂಟಿನ್ಯೂ ಮಾಡಲಿಲ್ಲ ವೀಡಿಯೋನ. ಮನೆಯಿಂದ ಬರುವಾಗಲೇ ಸುಸ್ತಿತ್ತು ನನಗೆ, ಹಂಗಾಗ್ಬಿಟ್ಟು ನಾನು ಯಾವುದು ಕೂಡ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ ವೀಡಿಯೋವನ್ನು. ಬಂದು ನೈಟು ಸ್ಟೇ ಆಗಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ದೇವ್ರನ್ನ ಜಾತ್ರೆ ಇಲ್ಲಿ. ಸೊ ಇವಾಗ ದೇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದರದ್ದು ಒಂದಷ್ಟು ಕ್ಲಿಪ್ಸ್ ಇದೆ, ನಾನು ಶೇರ್ ಮಾಡ್ತೀನಿ. ಸಿಕ್ಕಾಬಟ್ಟೆ ಬಿಸಿಲಂದರೆ ಬಿಸಿಲು, ಒಂಥರ ಇರಿಟೇಷನ್ ಆಗ್ತಾಯಿತ್ತು ನನಗೆ. ತುಂಬ ಬಿಸಿಲಿತ್ತಪ್ಪ. ಜಾತ್ರೆ ಹಬ್ಬ ಎಲ್ಲ ಚೆನ್ನಾಗಿ ನಡೀತಾ ಇತ್ತು, ಬಟ್ ತುಂಬಾ ತುಂಬಾ ಬಿಸಿಲಲ್ಲಿ. ಸೊ ಹಂಗಾಗಿ ಎಷ್ಟು ಜನ ಇದ್ದಾರೆ ನೋಡಿ, ತುಂಬ ಜೋರಾಗಿ ಮಾಡ್ತಾರೆ. ಇದು ವರ್ಷಕ್ಕೊಂದ್ಸರಿ ಮಾಡೋದು ಆ್ಯಕ್ಚುಲಿ ಹಬ್ಬ. ಇಲ್ಲಿ ಬಂದು ಅಗ್ನಿ ಏನು ಬೆಂಕಿ ಕೆಂಡ ತುಳಿತೀವಲ್ವ, ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲಿ ಹೋಗಿ ಅಪ್ಪಣೆ ತೊಗೊಂಡು ಬರಬೇಕು. ಸೊ ಹಂಗಾಗಿ ಅಲ್ಲಿ ದೇವ್ರ ಹತ್ರ ಹೋಗಿದ್ದಾರೆ ಪೂಜಾರಿ ಅವರು. ಹಾಗಾಗಿ ಇದು ಇವಾಗ ಕೆಂಡ ತುಳಿತಾ ಇರೋದು ದೇವರು Durgambha devi. ಇದು ಜಾತ್ರೆಗೆ ನಾವು ಬಂದಿರೋದು. ಇದು ಒಂದು davangere ಹತ್ರ ಒಂದು ತರ್ಟಿ ಫೈವ್ ಕಿಲೋಮೀಟರ್ಸ್ ದೂರದಲ್ಲಿ pallagatte ಅಂತ ಇದೆ. ಸೊ ಅದು ನಮ್ಮ ಎರಡನೇ ಅತ್ತಿಗೆ ಅವರ ತವ್ರ ಮನೆ. ಅಲ್ಲಿಗೆ ನಾವೀಗ ಬಂದಿರೋದು. ಈ ಬಿಸಿಲಲ್ಲೂ ಕೂಡ ಹಿಂಗೆ ಮೇಲೆಲ್ಲ ಫುಲ್ಲು ನಿಂತ್ಕೊಂಡು ನೋಡ್ತಾ ಇದ್ದಾರೆ ನೋಡಿ, ಅಷ್ಟು ಇದು ಇರುತ್ತೆ ಪವರ್ಫುಲ್ ದೇವರು ಅಂತ.
ಸುಮಾರು ಸುತ್ತಮುತ್ತ ಇರೋರೆಲ್ಲ ಕೂಡ ಬರ್ತಾರೆ ಈ ಹಬ್ಬ ಜಾತ್ರೆಗೆ. ತುಂಬ ಜೋರಾಗಿಯೇ ಮಾಡ್ತಾರೆ ಈ ಹಬ್ಬವನ್ನು. ದೇವ್ರಿಗೆ ಅಪ್ಪಣೆ ತಗೊಂಡು ಬಂದಿದೆ ಅಗ್ನಿ ಇದು ಕೆಂಡ ತುಳಿತಕ್ಕೆ. ತುಂಬ ಕಿರ್ಚಾಟ ಇದೆ. ಸೊ ನಾನು ಅದಕ್ಕೆ ಎಲ್ಲ ಕೂಡ ವಾಲ್ಯೂಮ್ನ ತೆಗೆದ್ಬಿಟ್ಟಿದ್ದೀನಿ. ಅದು ನೋಡೋಣ ನೋಡೋಣ ಅಂತ ತುಂಬ ಕ್ಯೂರಿಯಾಸಿಟಿ ಇತ್ತು. ಹಾಗಾಗ್ಬಿಟ್ಟು ಎಷ್ಟೇ ಬಿಸಿಲಿದ್ರೂ ಪರವಾಗಿಲ್ಲ ಅಂತ ಮುಂದೆ ಬಂದು ನಿಂತ್ಕೊಂಡ್ವಿ. ಕೊನೆಗೆ ಫುಲ್ಲು ಗಂಡು ಮಕ್ಕಳೆಲ್ಲ ಬಂದು ನಮ್ಮ ಮುಂದೆಗಡೆ ಫುಲ್ ನಿಂತ್ಕೊಂಡ್ಬಿಟ್ರು. ನಮಗೇನು ಕೂಡ ಕಾಣಿಸ್ಲಿಲ್ಲ. ಕೊನೆಗೆ ನಾವು ಬೇರೆಯವರು ವೀಡಿಯೋ ಮಾಡ್ಕೊಂಡಿದ್ರಲ್ವ, ಅದರಲ್ಲೇ ನಾವು ನೋಡಿದ್ದಾಯಿತು. ಏನೂ ಕೂಡ ಕಾಣಿಸ್ತಾ ಇರಲಿಲ್ಲ, ಫುಲ್ಲು ಜೆಂಟ್ಸ್ ಎಲ್ಲ ತುಂಬ್ಕೊಂಬಿಟ್ರು. ನೋಡಿ ಯಾವ ಥರ ಕಿರ್ಚಾಟ ಎಲ್ಲ ಇದೆ. ವರ್ಷಕ್ಕೊಂದ್ಸರಿ ಮಾಡಿದ್ರೂ ಇದೇ ರೀತಿಯಲ್ಲೇ ಇರುತ್ತೆ ಜನ, ತುಂಬ ಜನ. ಹಾಗೆಯೇ ಇದೆಲ್ಲ ಮುಗಿದಾದ್ಮೇಲೆ ಮರಿ ಹೊಡಿಯೋರು ಮರಿನ ಹೊಡ್ಕೋತಾರೆ. ದುರ್ಗಮ್ಮ ದೇವಿದು ಇದು ಜಾತ್ರಾ ಮಹೋತ್ಸವ. ಅದ್ರ ನೆಕ್ಸ್ಟ್ ಡೇ ಬಂದು ನಾವು ಇಲ್ಲಿ, ಯಾಕಂದರೆ ತುಂಬ ಜನ ಇರ್ತಾರೆ ಇವತ್ತಿನ ದಿನ, ಹಣ್ಣುಕಾಯಿ ಮಾಡಿಸೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಇವತ್ತಿನ ದಿನ ಹೋಗೋದಕ್ಕೆ ಆಗಲ್ಲ. ನೆಕ್ಸ್ಟ್ ಡೇ ನಾವು ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ದೇವಿಗೆ ದರ್ಶನ ಮಾಡ್ಕೊಂಡು ಬರಬೇಕಾಗತ್ತೆ. ಒಳಗಡೆ ದೇವಸ್ಥಾನದಲ್ಲಿ ಫುಲ್ ರಶ್ ಇರುತ್ತೆ, ಹೋಗೋದಕ್ಕಾಗೋದಿಲ್ಲ ಇವತ್ತಿನ ದಿನ. ಹಾಗಾಗಿ ಇವತ್ತು ಹೋಗ್ತಾ ಇಲ್ಲ, ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾಳೆ ಬೆಳಗ್ಗೆ ಹಂಗೆ ಬೇಗನೆ ಎದ್ದುಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಬರ್ಬೇಕು. ಸೊ ಅಗ್ನಿ ಅದು ಕೆಂಡ ತುಳಿತಾ ನಡೀತಾ ಇದ್ದಲ್ವ, ಫುಲ್ಲು ಕಿರ್ಚಾಟ ಇರಲಿ ಅಂತ ನೆನಪಿಗೆ ನಾನು ಅದಕ್ಕೆ ಒಂದಷ್ಟು ಕ್ಲಿಪ್ಸ್ನ ತಗೊಂಡಿದ್ದೆ. ನಾನೇ ಆ್ಯಕ್ಚುಲಿ ನಮ್ಮ ಎರಡನೇ ಅಣ್ಣ ಮದುವೆ ಆಗಿದ್ರಲ್ವ, ಸೊ ಅವಾಗ ಹೋಗಿದ್ದು. ಒಂದು ಫೋರ್ಟೀನ್ ಇಯರ್ಸ್ ಆಗ್ತಾ ಬಂತು ನಾವು ಹೋಗಿ ಬಂದು.
ನಾನು ಇದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ, ಸೊ ಅದಕ್ಕೆ ಕಲೆಕ್ಟ್ ಮಾಡಿ ಕೊಟ್ಟರು ಇದನ್ನು. ಇದು ದೇವ್ರು ಇವಾಗ ಕೆಂಡ ತುಳಿತಾ ಇರೋದು.
ಈ ಪೂಜಾರಿಗೇ ದೇವರು Durgambha devi ಬಂದಿದ್ದಿದ್ದು. ಸೊ ಅದು ಶಾಂತಿಯಾಗಿ ಇವಾಗ ಮರದ ನೆರಳಲ್ಲಿ ಕೂರಿಸಿರ್ತಾರೆ. ಸೊ ಇಷ್ಟೇ ಫ್ರೆಂಡ್ಸ್, ನಾನು ಯಾವುದು ಕೂಡ ಅದಾದಮೇಲೆ ಏನು ವೀಡಿಯೋಸ್ ಮಾಡ್ಕೊಂಡಿಲ್ಲ. ನಂಗೆ ಅಲ್ಲಿ ಬಿಸಿಲಿಗೆ ಸಾಕಾಯಿತು. ಹಾಗಾಗಿ ಕೆಲವೊಂದಷ್ಟು ಕ್ಲಿಪ್ಸ್ ಇತ್ತು, ಅದನ್ನಷ್ಟೇ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಥರ ತುಂಬ ಚೆನ್ನಾಗಾಯಿತು ಹಬ್ಬ ಮಾತ್ರ. ಬಟ್ ಏನಂದರೆ ಅದೇ ಇಲ್ಲಿಗೂ ಅಲ್ಲಿಗೂ ತುಂಬಾ ಡಿಫ್ರೆನ್ಸ್ ಆಗುತ್ತೆ. ಬೆಂಗಳೂರು ವೆದರಿಗೂ ಇಲ್ಲಿ ಈ ತರೀಕೆರೆ ವೆದರ್ಗೂ ಹಾಗೆಯೇ davangere ಇದಕ್ಕೂ ಸಿಕ್ಕಾಪಟ್ಟೆ ವೆದರ್ ಚೇಂಜ್ ಇದೆ, ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಜಾಸ್ತಿ. ಸೊ ಇಷ್ಟೇನೆ. ಸೊ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So thank for watching. Bye bye.